ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಪ್ರಥಮ ಅಧ್ಯಾಯವಾಗಿರುವಂತಹ ಅರ್ಜುನ ವಿಷಾದ ಯೋಗದಲ್ಲಿರುವಂತಹ ಎರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮುನ್ನ ಮೊದಲನೆಯ ಶ್ಲೋಕ ಧೃತರಾಷ್ಟ್ರ ಉವಾಚ ಅಂತ ಆರಂಭ ಆಗಿದೆ. ಆ ಒಂದು ಶ್ಲೋಕದಲ್ಲಿ ಧೃತರಾಷ್ಟ್ರ ತನ್ನ ಆತ್ಮೀಯ ಸ್ನೇಹಿತನಾಗಿರುವಂತಹ ಸಂಜಯನಿಗೆ, ನೋಡಪ್ಪ, ಕುರುಕ್ಷೇತ್ರದಲ್ಲಿ ಯುದ್ಧ ನಡೀತಾ ಇದೆ, ಯಾರ್ಯಾರಿಗೆ? ನಮ್ಮವರಿಗೆ ಮತ್ತೆ ಪಾಂಡವರಿಗೆ, ಅವರಿಬ್ಬರ ನಡುವೆ ಏನೇನ್ ನಡೀತಾ ಇದೆ, ಆ ಯುದ್ಧ ರಂಗ ಹೇಗಿದೆ, ಏನ್ ನಡೀತಾ ಇದೆ ಅನ್ನೋದನ್ನ ನನಗೆ ಸ್ವಲ್ಪ ಹೇಳಪ್ಪ ಅಂತ ಕೇಳ್ತಾ ಇದ್ದಾನೆ. ಯಾಕಂದ್ರೆ ಹುಟ್ಟು ಕುರುಡ ಅಲ್ವಾ ಧೃತರಾಷ್ಟ್ರ, ಹುಟ್ಟು ಕುರುಡನಿಗೆ ಏನ್ ತಾನೇ ಕಾಣಿತ್ತು? ಅವನಿಗೆ ಹೊರಗಡೆಯ ಕಣ್ಣು ಕೂಡ ಕಾಣಿಸ್ತಾ ಇಲ್ಲ ಅಂತೆ, ಒಳಗಡೆಯ ಕಣ್ಣು ಕೂಡ ಮುಚ್ಚಿ ಹೋಗಿದೆ. ಹಾಗಾಗಿ ತನ್ನ ಮಕ್ಕಳನ್ನ ತನ್ನದೇ ತಮ್ಮನ ಮಕ್ಕಳ ಜೊತೆ ಯುದ್ಧಕ್ಕೆ ಬಿಟ್ಟು ಏನಾಗ್ತಾ ಇದೆ ಅಂತ ಹೇಳಿ ಕೇಳುವಂಥ ಮನಸ್ಥಿತಿಯಲ್ಲಿ, ದೀನವಾದ ಮನಸ್ಥಿತಿಯಲ್ಲಿ ಕುಳಿತುಕೊಂಡಿದ್ದಾನೆ ಧೃತರಾಷ್ಟ್ರ. ಹಾಗಾಗಿ ಎರಡನೆಯ ಶ್ಲೋಕದಲ್ಲಿ ಸಂಜಯ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ. ಹಾಗಾಗಿ ಸಂಜಯ ಉವಾಚ ಅಂತಾನೆ ಈ ಒಂದು ಶ್ಲೋಕ ಆರಂಭ ಆಗತ್ತೆ, ಪ್ರಥಮ ಅಧ್ಯಾಯದ ಎರಡನೆಯ ಶ್ಲೋಕ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಸಂಜಯ ಹೀಗೆ ಹೇಳ್ತಾ ಇದ್ದಾನೆ, ಪಾಂಡವರು ರಚಿಸಿದ ಸೈನ್ಯದ ಯುದ್ಧ ವ್ಯೂಹವನ್ನು ಕಂಡು ರಾಜ ದುರ್ಯೋಧನನು ತನ್ನ ಗುರುಗಳಾದ ದ್ರೋಣರ ಬಳಿ ಸಾರಿ ಈ ಮಾತುಗಳನ್ನಾಡುತ್ತಿದ್ದಾರೆ ಅಂತ ಹೇಳಿ ಸಂಜಯ ಹೇಳ್ತಾ ಇದ್ದಾರಂತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಶ್ಲೋಕದ ನಂತರ ಯುದ್ಧ ರಂಗದಲ್ಲಿ ಸಂಜಯನು ಕಾಣುವಂತಹ, ಕಂಡಿರುವಂತಹ ಮತ್ತು ಅದರ ಮೂಲಕ ಕೇಳಿರುವಂತಹ ವರದಿಯನ್ನ ಧೃತರಾಷ್ಟ್ರನಿಗೆ ಸಂಜಯ ಇಡ್ತಾ ಇದ್ದಾನೆ. ಈ ಮುಂದೆ ಬರುವಂತಹ ಎಲ್ಲವೂ ಕೂಡ ಸಂಜಯ ಧೃತರಾಷ್ಟ್ರನಿಗೆ ಹೀಗೆ ಹೇಳ್ದ ಅನ್ನುವಂಥ ಒಂದು ಉಲ್ಲೇಖಗಳು ಬರುತ್ತೆ. ಆ ಉಲ್ಲೇಖದ ಪ್ರಕಾರ ಈ ಶ್ಲೋಕದಲ್ಲಿ ಪಾಂಡವರ ಸೈನ್ಯಗಳು ರಚಿಸಿರುವಂತಹ ವ್ಯೂಹವನ್ನ ನೋಡಿದ ಕೂಡಲೇ ದ್ರೋಣ ಗುರುವಿನ ಬಳಿ ದುರ್ಯೋಧನ ಹೋಗ್ತಾ ಇದ್ದಾನಂತೆ. ಯಾತಕ್ಕಾಗಿ ಹೋಗ್ತಾ ಇದ್ದಾನೆ? ಯುದ್ಧ ವ್ಯೂಹದಲ್ಲಿ ಪಾಂಡವರು ನಿಂತಿದ್ದಾರೆ, ಅವರ ಕಡೆ ಕೂಡ ಅಕ್ಷೋಹಿಣಿ ಸೈನ್ಯ ಇದೆ. ಆ ಕಡೆ ಏಳು ಅಕ್ಷೋಹಿಣಿ ಸೈನ್ಯ ಮಾತ್ರ ಇದೆ. ಆದರೆ ಈ ಕಡೆ ದುರ್ಯೋಧನ ಕೌರವರ ಬಳಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ. ಆದ್ರೂ ಕೂಡ ದುರ್ಯೋಧನ ಎದುರಿಗಿರುವ ಕಡಿಮೆ ಸಂಖ್ಯೆ ಇರುವ ಅಕ್ಷೋಹಿಣಿ ಸೈನ್ಯವನ್ನ ಕಂಡು ಕೂಡ ಹೆದರ್ಕೊಂಡ್ಬಿಟ್ಟಿದ್ದಾನೆ. ಆ ಹೆದರಿಕೆ ಅವನಿಗೆ ತನ್ನ ಗುರು ದ್ರೋಣರ ಬಳಿ ಹೋಗುವಂತೆ ಮಾಡ್ತಾ ಇದೆ. ತನ್ನ ಸೈನ್ಯಕ್ಕಿಂತಲೂ ಅವರ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ದುರ್ಯೋಧನನಿಗೆ ತನ್ನ ದಿಟ್ಟತನ, ಧೈರ್ಯ, ಸ್ಥೈರ್ಯ ಅವೆಲ್ಲ ನಶಿಸಿ ಹೋಗ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಹೇಗೆ ಹೆದರಿಕೆ ಆದಾಗ ಮಗು ಅವ್ರ ಅಪ್ಪ ಅಮ್ಮನ ಹತ್ರ ಓಡ್ ಹೋಗುತ್ತೋ ಹಾಗೆ ದುರ್ಯೋಧನನ ಮನಸ್ಸಿನಲ್ಲಿ ತಲ್ಲಣಗೊಂಡು ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗದೆ ತನ್ನ ಗುರುವಾದ ದ್ರೋಣಾಚಾರ್ಯರ ಬಳಿ ಓಡ್ತಾ ಇದ್ದಾನೆ. ಕೆಲವು ಸಲ ನಮ್ಮ ವಿಚಾರಗಳು, ನಮ್ಮ ಆಚಾರಗಳು ಶುದ್ಧವಾಗಿಲ್ಲದೆ ಹೋದಾಗ, ಸಂಕಲ್ಪಗಳು ಏನಿದೆ ಅದು ಅಶುದ್ಧವಾಗಿದ್ದಾಗ, ಮತ್ತು ನಮ್ಮ ಉದ್ದೇಶ ಅನ್ನೋದೇನಿದೆ ಅದು ಅನ್ಯಾಯದಿಂದ ಕೂಡಿದಾಗ ಮಾತ್ರ ನಾವು ಎಷ್ಟೇ ತಯಾರಿ ಮಾಡ್ಕೊಂಡಿದ್ರು, ನಾವು ಎಷ್ಟೇ ಸಜ್ಜಾಗಿದ್ರು ಕೂಡ ನಮ್ಮ ಮನಸ್ಸು ಅನವಶ್ಯಕವಾದ ಒಂದು ತಲ್ಲಣಕ್ಕೆ, ಅನವಶ್ಯಕವಾದಂಥ ಒಂದು ಆತಂಕಕ್ಕೆ ಎಡೆಗೊಡುತ್ತೆ. ಹಲವಾರು ಬಾರಿ ನಮ್ಮ ಮನಸ್ಸು ಈ ಅನ್ಯಾಯದೆಡೆಗೆ, ಅಸತ್ಯದೆಡೆಗೆ, ಅಧರ್ಮದೆಡೆಗೆ ಗೊಂದಲಕ್ಕೆ ಒಳಪಡುತ್ತೆ. ಹಾಗಾಗಿ ಎಲ್ಲ ಧೂರ್ತರ ಮತ್ತು ಸರ್ವಾಧಿಕಾರಿ ಅಂತ ಹೇಳಿ ಏನು ಹೇಳ್ಕೊಳ್ಳೋ ಅಂಥ ಮಾನಸಿಕ ಸ್ಥಿತಿ ಏನಿದೆ ಅದು ಈ ದುರ್ಯೋಧನನ ಈ ಮನಸ್ಥಿತಿಯನ್ನ ತೋರಿಸ್ತಾ ಇದೆ. ಅದಲ್ದಲೇ ಮತ್ತೊಂದು ಅಂಶವನ್ನ ನಾವಿಲ್ಲಿ ಗಮನಿಸಬಹುದು. ದುರ್ಯೋಧನ ಯುದ್ಧಕ್ಕೆ ಮುಂಚೆನೇನೆ ದ್ರೋಣಾಚಾರ್ಯರ ಬಳಿ ಬರ್ತಾ ಇದ್ದಾನೆ ಅಂತಂದ್ರೆ ಅದಕ್ಕೊಂದು ಕಾರಣ ಇದೆ. ಯಾಕಂದ್ರೆ ಮೊದಲಿನಿಂದಲೂ ಕೂಡ ಈ ದ್ರೋಣಾಚಾರ್ಯರಿದಾರಲ್ಲ, ಅವರಿಗೆ ಪಾಂಡವರನ್ನ ಕಂಡ್ರೆ ತುಂಬಾ ಇಷ್ಟ. ಅದರಲ್ಲೂ ಪಾಂಡವರಲ್ಲಿ ಅರ್ಜುನ ಇದಾನಲ್ಲ, ಅವನನ್ ಕಂಡ್ರಂತೂ ತುಂಬಾನೇ ಇಷ್ಟ. ದ್ರೋಣಾಚಾರ್ಯರ ಗುರುಗಳು ಮುಂಚಿನಿಂದಲೂ ಕೌರವರಿಗೆ ಮತ್ತೆ ಪಾಂಡವರಿಗೆ ಇಬ್ಬರಿಗೂ ಕೂಡ ಬಿಲ್ವಿದ್ಯೆಯನ್ನ ಕಲಿಸಿಕೊಟ್ಟಂತಹ ಗುರುಗಳು. ಅವೆರಡರಲ್ಲಿ ಅರ್ಜುನ ಅವರ ಮೆಚ್ಚಿನ ಶಿಷ್ಯ. ಅದ್ರಲ್ಲಿ ಯಾವ ಮುಚ್ಚು ಮರೆನೂ ಇಲ್ಲ, ಅದು ಜಗಜ್ಜಾಹಿರವಾಗಿರುವಂತ ಸತ್ಯ, ಅರ್ಜುನ ಅವರ ಮೆಚ್ಚಿನ ಶಿಷ್ಯ ಅಂತ.
ಅರ್ಜುನ ಇಡೀ ಲೋಕೈಕ ಬಿಲ್ಲಾಳಾಗಿ ನಿಲ್ಲಬೇಕು ಅಂತ ಹೇಳಿ ದ್ರೋಣಾಚಾರ್ಯರು ತಮ್ಮಲ್ಲಿದ್ದಂತಹ ಎಲ್ಲ ವಿದ್ಯೆಯನ್ನ ನಿರ್ವಂಚನೆಯಿಂದ ಶಿಷ್ಯನಿಗೆ ದಾನ ಮಾಡಿಬಿಟ್ಟಿದ್ದ. ಯಾರಿಗೆ? ಅರ್ಜುನನಿಗೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತೇಳಿ ಹೇಳಿದ್ರೆ, ಅಜ್ಞಾತನಾದ ಏಕಲವ್ಯ ಅವನು ದ್ರೋಣಾಚಾರ್ಯರ ಮೂರ್ತಿಯನ್ನ ಮಣ್ಣಿನಲ್ಲಿ ನಿರ್ಮಾಣ ಮಾಡಿ ಅವರನ್ನೇ ಮಾನಸಿಕ ಗುರುವಾಗಿ ಸ್ವೀಕರಿಸಿ ಅವರೇ ಹೇಳ್ಕೊಡ್ತಿದ್ದಾರೆ ಅಂತ ಹೇಳಿ ತಾನೇ ಶ್ರದ್ಧಾ ಭಕ್ತಿಯಿಂದ ಏಕಲವ್ಯ ಬಿಲ್ವಿದ್ಯೆಯನ್ನ ಕಲ್ತಿದ್ದ. ಅದನ್ನ ಗುರುಗಳ ಹತ್ರ ಬಂದು ಹೇಳ್ಕೊಂಡು ಕೂಡ. ಆದ್ರೆ ಅರ್ಜುನನನ್ನ ಮೀರಿ ಏಕಲವ್ಯ ಬಿಲ್ವಿದ್ಯೆಯನ್ನ ಕಲ್ತಿದ್ದ. ಆದ್ರೆ ದ್ರೋಣಾಚಾರ್ಯರು ಮಾತು ಕೊಟ್ಟಿದ್ರು ಅರ್ಜುನನಿಗೆ, ನಿನ್ನನ್ನ ನಾನು ಲೋಕೈಕ ವೀರ, ಲೋಕೈಕ ಬಿಲ್ವಿದ್ಯೆಗಾರನನ್ನಾಗಿ ಮಾಡ್ತೇನೆ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆ ಮಾತಿಗೆ ನಾನು ಬದ್ಧನಾಗಿರ್ಬೇಕು ಅಂತ ಹೇಳಿ ದ್ರೋಣಾಚಾರ್ಯರು ಏಕಲವ್ಯನ ಹತ್ರ ಗುರುದಕ್ಷಿಣೆಯಾಗಿ ಅವನ ಹೆಬ್ಬೆರಳನ್ನೇ ದಾನವಾಗಿ ಕೇಳ್ಬಿಟ್ರು. ಗುರುದಕ್ಷಿಣೆ ಯಾವುದೇ ಶಿಷ್ಯನಿಗೆ ಕೇಳಿದಾಗ ಶಿಷ್ಯನಾದವನು ಇಲ್ಲ ಅಂತ ಹೇಳೋ ಹಾಗಿಲ್ಲ. ಏಕಲವ್ಯ ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ತನ್ನ ಬೆರಳನ್ನ ತೆಗೆದು ದ್ರೋಣಾಚಾರ್ಯರ ಕೈಗಿತ್ಬಿಟ್ಟ. ಆ ಮೂಲಕ ದ್ರೋಣಾಚಾರ್ಯರು ಅರ್ಜುನನಿಗೆ ಸಮಸ್ಪರ್ಧಿಯೇ ಇಲ್ಲದಂತೆ ಆ ಒಂದು ಸಂದರ್ಭವನ್ನ ಸರಿದೂಗಿಸ್ಬಿಟ್ರು. ಅದೊಂದು ಸಂದರ್ಭ ಆದ್ರೆ, ಮತ್ತೊಂದರಲ್ಲಿ ತಮ್ಮ ಸ್ವಂತ ಮಗ ಆಗಿರುವಂತಹ ಅಶ್ವತ್ಥಾಮ, ಅಶ್ವತ್ಥಾಮ ದ್ರೋಣಾಚಾರ್ಯರ ಮಗ, ತನ್ನ ಸ್ವಂತ ಮಗನಾಗಿರುವಂತಹ ಅಶ್ವತ್ಥಾಮನಿಗಿಂತ ತಮ್ಮ ಶಿಷ್ಯನಾದ ಅರ್ಜುನನನ್ನೇ ತುಂಬಾ ಪ್ರೀತಿಸ್ತಾ ಇದ್ದಂಥವ್ರು. ಹಾಗಾಗಿ ಈ ಪ್ರೀತಿಗೆ ಎಣೆಯೇ ಇಲ್ಲ ಅನ್ನೋ ಒಂದು ಮಟ್ಟಿನಲ್ಲಿ ದುರ್ಯೋಧನನು ದ್ರೋಣಾಚಾರ್ಯರ ಸಮೀಪಕ್ಕೆ ಬಂದು ಯುದ್ಧಕ್ಕೆ ಮುಂಚೆ ಕೇಳ್ಕೊಳ್ತಾ ಇದ್ದಾನೆ. ಯಾಕೆ ಅಂದ್ರೆ ಯುದ್ಧದಲ್ಲಿ ದ್ರೋಣಾಚಾರ್ಯರು ಕೌರವರ ಪರವಾಗಿ ನಿಂತಿದ್ದಾರೆ. ಎಲ್ಲಿ ಈ ದ್ರೋಣಾಚಾರ್ಯರು ತಮ್ಮ ನೆಚ್ಚಿನ ಶಿಷ್ಯನಾದಂತಹ ಅರ್ಜುನನಿಗೆ ಫೇವರ್ ಆಗಿ ಅವನ ಪರವಾಗಿ ಯುದ್ಧ ಮಾಡ್ಬಿಡ್ತಾರೋ ಅಂತ ಹೇಳಿ ಹೆದರಿ ಅವ್ರ ಹತ್ರ ಭಾಷೆಯನ್ನ ತಗೊಳಕ್ಕೆ ಅಥವಾ ಮಾತನ್ನ ತಗೊಳ್ಳಿಕ್ಕೋಸ್ಕರ ದ್ರೋಣಾಚಾರ್ಯರ ಹತ್ರ ದುರ್ಯೋಧನ ಬಂದು ನಿಂತಿದ್ದಾನೆ. ಯುದ್ಧ ನೀವು ನನ್ನ ಪರವಾಗಿಯೇ ಮಾಡಬೇಕು, ಯಾವುದೇ ಪ್ರಚೋದನೆಗೆ ನೀವು ಒಳಪಡಬಾರ್ದು ಅನ್ನೋ ಒಂದು ಮಾತನ್ನ ಖಾತ್ರಿ ಪಡಿಸೋದಕ್ಕೋಸ್ಕರ ದುರ್ಯೋಧನ ಬಂದು ನಿಂತಿದ್ದಾನೆ. ಯಾಕೆ ಅಂದ್ರೆ ದುರ್ಯೋಧನನ ಮನಸ್ಸು ಅಳುಕಿನಿಂದ ಕೂಡಿದೆ, ಅವನಿಗೆ ಸ್ಥೈರ್ಯ ಇಲ್ಲ, ಬಲಹೀನನಾಗೋಗ್ಬಿಟ್ಟಿದ್ದಾನೆ. ಎಲ್ಲಿ ನಾನು ಸೋಲ್ತ್ ಹೋಗ್ಬಿಡ್ತೀನೋ, ನಾನು ಯುದ್ಧ ಮಾಡ್ಬೇಕಾಗಿತ್ತಾ ಅಥವಾ ನನ್ನ ಯುದ್ಧದಲ್ಲಿ ಏನೇನಾಗಬಹುದು ಅನ್ನೋ ಒಂದು ಅಳುಕು ಅನ್ನುವಂಥ ಒಂದು ಗಾಬರಿ ಅವನ ಮನಸ್ಸಿನಲ್ಲಿ ಇವಾಗ ಕಾಡ್ತಾ ಇದೆ. ಭಯಭೀತನಾಗಿದ್ದಾನೆ, ಧೃತಿಗೆಟ್ಬಿಟ್ಟಿದ್ದಾನೆ. ಅವನ ಸಾಹಸದಿಂದಿದ್ದಂತಹ ಒಂದು ಸ್ಥೈರ್ಯ ಯಾಕೋ ಪಾಂಡವರ ಸೈನ್ಯವನ್ನ ನೋಡಿದ್ಮೇಲೆ ಕುಗ್ಗ್ ಹೋಗಿದೆ ತರ ಅನ್ನಿಸ್ತಾ ಇದೆ. ಹಾಗಾಗಿ ಗುರುಗಳ ಹತ್ರ ಬಂದು ನಿಂತ್ಬಿಟ್ಟಿದ್ದಾನೆ. ಅದನ್ನ ಸಂಜಯ ಆ ಕುರುಕ್ಷೇತ್ರದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿ ಸಂಜಯ ಧೃತರಾಷ್ಟ್ರನಿಗೆ ತಿಳಿಸ್ತಾ ಇದ್ದಾನೆ. ಆ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ.
ಆತಂಕ ತಲ್ಲಣದ ನಿಡುದಾರಿ ಇದ್ದದ್ದೇ, ಆತಂಕ ತಲ್ಲಣದ ನಿಡುದಾರಿ ಇದ್ದದ್ದೇ, ಬಿಸಿಲು ಮಳೆ ಚಳಿಯಿರುವ ಆವರಣದಲ್ಲಿ, ಸಂಕಟದ ಹಿಮ ಕರಗಿ ಬರದೆ ಸುಖ ಹೊಂಗಿರಣ, ಸಂಕಟದ ಹಿಮ ಕರಗಿ ಬರದೆ ಸುಖ ಹೊಂಗಿರಣ, ಭಯಭೀತನಾಗದಿರು ಮುದ್ದು ರಾಮ, ಭಯಭೀತನಾಗದಿರು ಮುದ್ದು ರಾಮ. ಹಾಗಾಗಿ ಯಾವತ್ತೂ ಕೂಡ ಭಯಭೀತರಾಗದೆ ಧೈರ್ಯ ಸ್ಥೈರ್ಯದಿಂದ ನಾವು ಹಿಡಿದ ಛಲವನ್ನ, ಹಿಡಿದ ಕಾರ್ಯವನ್ನ ಮುನ್ನಡೆಸಬೇಕು ಅನ್ನುವಂಥದ್ದೇ ಮುದ್ದುರಾಮನ ಪದ್ಯ. ಆದ್ರೆ ಧೈರ್ಯದಿಂದ ನಾವು ಕಾರ್ಯವನ್ನ ಮುನ್ನಡೆಸಬೇಕು ಅಂತಿದ್ರೆ ನಮ್ಮ ಸಂಕಲ್ಪ ಶುದ್ಧವಾಗಿರ್ಬೇಕು, ನಮ್ಮ ಉದ್ದೇಶ ಸಕಾರಾತ್ಮಕವಾಗಿರ್ಬೇಕು. ಎಲ್ಲರನ್ನ ಒಳಗೊಳ್ಳಿಸುವಲ್ಲಿ ಸತ್ಯದ ಹಾದಿಯನ್ನ ಹಿಡಿದು ಧರ್ಮದ ಮಾರ್ಗದಲ್ಲಿ ಸಾಗಿದರೆ ಯಾವತ್ತಿದ್ರೂ ಕೂಡ ಗೆಲುವು ನಮದೇ ಅನ್ನುವಂಥ ಒಂದು ಶ್ಲೋಕದೊಂದಿಗೆ ಇವತ್ತಿನ ಮಾತಿಗೆ ಸಂಪನ್ನವನ್ನ ಮಾಡೋಣ. ಈ ದಿನ ನಾವು ಭಗವದ್ಗೀತೆಯ ಎರಡನೆಯ ಶ್ಲೋಕದವನ್ನ ತಿಳಿದುಕೊಂಡಿದ್ದೇವೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಮೂರನೆಯ ಶ್ಲೋಕದ ಬಗ್ಗೆ ತಿಳಿಯೋಣ. ನಮಸ್ಕಾರ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.